110 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದೆ. ಮೊದಲು ಅದನ್ನು ಪೂರ್ಣ ಮಾಡಿದ್ಮ್ಯಾಗ ನೋಡೋಣ.
ಗೌಡ್ರೆ, ಯಾವುದು ತಮ್ಮ ಪ್ರಚಲಿತವಾಗಿ ಈಗ ಯತ್ನಾಳ್ ಗೌಡ್ರನ್ನ ಎಲ್ಲೋ ಒಂದು ಕಡೆ BJPಯ ಹೈಕಮಾಂಡು ಅಥವಾ ರಾಷ್ಟ್ರೀಯ ನಾಯಕರು ಕಡೆಗಣಿಸ್ತಾರ ಅನ್ನುವಂಥ ಶಬ್ದ.
ಕಡೆಗಣಿ
ಯಡಿಯೂರಪ್ಪಗೆ ಅದನ್ನು ಕೊಟ್ಬಿಟ್ಟಾರೆ ಕರ್ನಾಟಕ BJP.
ಸಾಹೇಬ್ರ, ಶಿವಾನಂದ ಪಾಟೀಲ್ರು ಸಾಹೇಬ್ರ,
ಬೆಂಗಳೂರು ಸಾಹೇಬ್ರ ಇಷ್ಟನಾಗ ನೋಂದು ಮಾಡ್ಯಾರ ಯಡಿಯೂರಪ್ಪ ಮತ್ತು ಕುಟುಂಬಕ್ಕೆ.
ಸಾಹೇಬ್ರ, ಶಿವಾನಂದ ಪಾಟೀಲ್ರು ಬರ ಬಂದ್ರೆ ರೈತರಿಗೆ ಒಳ್ಳೇದು ಅಂತ ಹೇಳಕ್ ಅದೇ.
ಸ್ವಲ್ಪ ಹೇಳಿನಲ್ಲ ನಿನ್ನೆ ನೋಡ್ರಿ, ಈ ರೀತಿ ಅವರು ಇಡೀ ರಾಜ್ಯದ ರೈತರ ಕ್ಷಮೆ ಬಿಡಬೇಕು. ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳು, ಬರಗಾಲ ಬರ್ಲತ್ತ ರೈತರು ಬಯಸ್ತಾರಂದ್ರೆ ಇನ್ನ ಎಂಥ ದುರಂತ. 5 ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ ಅನ್ನುವಂಥದ್ದು. ನಾ ಅವಾಗ ಹೇಳಿನಲ್ಲ, ಶಿವಾನಂದ ಪಾಟೀಲ್ರಿಗೆ 5 ಕೋಟಿ ರೂಪಾಯಿ ಕೊಡ್ತೀನಿ, ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳಿ ಹೇಳಿನ ಅವಾಗ. ಈಗಲೂ ರೈತರ ಬರ್ಲತ್ತ ಬಯಸ್ತಾರತ್ತಂದ್ರ ಇದು ಎಷ್ಟು ದುರಂತ. ಅದು ಆ ಮನುಷ್ಯ ಮಾತಾಡಬಾರ್ದು, ಒಬ್ಬ ಮಂತ್ರಿಯಾಗಿ ಜವಾಬ್ದಾರಿ ತಗೊಂಡು.
ಹೌದು, ಹ್ಞೂ,
ಸಿದ್ದರಾಮಯ್ಯನವ್ರು ಕ್ರಮ ತಗೋಬೇಕಿತ್ತು, ಅವ್ರ ಮೇಲೆ ಆಕ್ಷನ್ ಮಾಡ್ಬೇಕು. ಇಲ್ಲಾಂದ್ರೆ ಏನು ಬಾಯಿ ಬಂದಂಗೆ ಮಾತಾಡಿ ರೈತರ ಬಗ್ಗೆ ಇಟ್ಟು ಹಗುರವಾಗಿ. ಯಾರು ಯಾವ ರೈತ ಬಯಸ್ತಾನ, ಮಾಡು ನೋಡ್ಕೋತ ಕೂತಿರ್ತಾನ ರೈತ, ಯಾವ ಮಳೆ ಆಗ್ತತ್ತನೋ ಅಂತ ಕಾಯ್ಕೋತ ಕೂತಿರ್ತಾನ.
ಮತ್ತೆ ಅವ್ರ ಹೇಳಿಕೆಯನ್ನು ಸಮರ್ಥನೆ
ಎಷ್ಟು ಎಷ್ಟು ದೇವ್ರುಗಳಿಗೆ ಹೋಗಿ ಹರಕೆ ಹೊತ್ತಾನ, ನಮ್ಮ ಮಳೆ ಆಗಲಪ್ಪ, ಬೆಳೆ ಚಲೋ ಬರ್ಲತ್ತ. ಮತ್ತು ಹಿಂಗೊಬ್ಬ ಮಂತ್ರಿ ಹಿಂಗೆ ಮಾತಾಡೋದ್ರಿಂದ
ಅಲ್ಲ, ಮತ್ತೆ ಸಮರ್ಥನೆ ಮಾಡ್ಕೋತಾರೆ ಸರ್ ಅವ್ರ ಆ ಹೇಳಿಕೆಯನ್ನು.
ಸಮರ್ಥನೆ ಅವರು ಕಾಂಗ್ರೆಸ್ನ ಹೈಕಮಾಂಡು ಇದಕ್ಕೆ ಉತ್ತರ ಹೇಳ್ಬೇಕು. DK Shivakumar, Siddaramaiah ಹೇಳ್ಬೇಕು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೇಳ್ಬೇಕು. ಈ ರೀತಿ ಇಂಥ ಮಂತ್ರಿನ ಇಟ್ಕೊಂಡು ನೀವು ಹೆಂಗೆ ಸರ್ಕಾರ ನಡೆಸ್ತೀರಿ?
ಅವ್ರಿಗೇನು ರಾಜೀನಾಮೆ ಆಗ್ರಹ ಮಾಡ್ತಿರ್ತಾವ ಈಗ
ಅವ್ರ ಕ್ರಮ ತಗೋಬೇಕ್ರಿ. ಇನ್ನೂ ಏನು ಆಗ್ಬೇಕು? ಅವ್ರು ರಾಜೀನಾಮೆ ಕೊಡೊಂದು ಕೊಡಬೇಕು ಆಗಿರೈತಿ ಅದು.
ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಚರ್ಚೆನೇ ಆಗಲಿಲ್ಲ ಸರ್.
ಎಲ್ಲಿ ಆಯ್ತಲ್ಲ, 3 ದಿವಸ ಚರ್ಚೆ ಆಯ್ತು ರೀ.
ಯಾವ ಚರ್ಚೆ?
ಮಾಡಿದ್ರು.
ಅದು ಮಾಡಿದ್ರು.
11 ಅಧಿವೇಶನದಾಗ ಹಿಂಗೆ ಚರ್ಚೆ ಎಂದು ಆಗಿಲ್ಲ. ಸುಮಾರು 69 ಶಾಸಕರು ಮಾತಾಡಿದ್ರು. ಮುಖ್ಯಮಂತ್ರಿಗಳು ಸುಮಾರು 2.5 ತಾಸು ಉತ್ತರ ಕೊಟ್ಟರು. ಅನೇಕ ಜಿಲ್ಲೆಗಳಿಗೆ ಘೋಷಣೆ ಮಾಡ್ಯಾರ, ಅಭಿವೃದ್ಧಿ ಮಾಡ್ತೀನಿ, ಕೈಗಾರಿಕೆ ಮಾಡ್ತೀನಿ, ಏನೇನು ಹೇಳ್ಯಾರಲ್ಲ.
ವಿಜಯಪುರ ಜಿಲ್ಲೆ ಸಮಗ್ರ ನೀರಾವರಿ ಯಾವಾಗ ಆಗ್ಬೋದು?
ಅದನ್ನೇನು ಉತ್ತರ ಹೇಳಿಲ್ಲ ಸರಿಯಾಗಿ. ನಾವು ಹೇಳಿದೆವ, ವರ್ಷ 25,000 ಕೋಟಿ ಕೊಡ್ತೀನಿ ಅಂತ ನೀವು ಹೇಳಿದ್ರಿ, ನೀರಾವರಿಗೆ ಕೊಟ್ಟಿಲ್ಲ. ನೋಡೋಣ ನಾಳೆ ಮತ್ತೆ ಬೆಳಗಾವಿ ಇದು ಬೆಂಗಳೂರು ಅಧಿವೇಶನದಾಗ
ಸರ್, ಬೆಳಗಾವಿ ಅಧಿವೇಶನದಲ್ಲಿ ಸಮರ್ಪಕವಾಗಿ ಎದುರಿಸುವಂಥ ಪ್ರಯತ್ನ ಮಾಡಲಿಲ್ಲ ವಿರೋಧ ಪಕ್ಷ ನಾಯಕರು ಮತ್ತು ಅಧ್ಯಕ್ಷರು ಅನ್ನುವಂಥದ್ದು.
Sir, MB Patil ರೀ
ಅವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರೆ. ಇವ್ರದ್ದು ತೆಗೆದ್ರೆ ಅವ್ರು ಹುಳುಕ ತೆಗಿತಾರೆ, ಅವ್ರದ್ದು ತೆಗೆದ್ರೆ ಇವ್ರು ತೆಗಿತಾರೆ. ಎರಡು ಅಡ್ಜಸ್ಟ್ಮೆಂಟು. ಇಲೆಕ್ಷನ್ದಾಗೂ ಅಡ್ಜಸ್ಟ್ಮೆಂಟ್.
ಮತ್ತು ಇಂಥವ್ರಿಂದ ಏನು ನಿರೀಕ್ಷೆ ಮಾಡ್ತೀವಿ?
ಈ ವಿಧಾನಸಭಾದಾಗ ಅವ್ರು ಹೇಳ್ಯಾರ, ಅವರು ಆ ಜೋಡಿ ಎತ್ತುಗಳು ಈ ಜೋಡಿ ಎತ್ತುಗಳಿಗೆ ಏನು ಹೇಳ್ಯಾರ ಅಂದ್ರೆ, ನೀವು ಒಂದೇನ ತೆಗೆದು ನಿಮ್ಗೆ 100 ಅದಾವ ಅಂತ ಹೇಳ್ಯಾರ. ಅದಕ್ಕೆ ಅವರು
sir. Sir MB Patil ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತ ಕರೆದಾರ.
ಅವರೇ ಔರಂಗಜೇಬ್ ಅದಾರ.